ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the trending topic committees of India, ಭಾರತದಲ್ಲಿ ನೇಮಿಸಲ್ಪಟ್ಟಂತಹ ಪ್ರಮುಖ ಸಮಿತಿಗಳ ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ತೆಲಂಗಾಣ ರಾಜ್ಯವನ್ನು ನೂತನ ರಾಜ್ಯವನ್ನಾಗಿ ಮಾಡಲು ನೇಮಿಸಿದ ಸಮಿತಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಡಿ, ಶ್ರೀಕೃಷ್ಣ ಸಮಿತಿ. ಸೊ ಶ್ರೀಕೃಷ್ಣ ಕಮಿಟಿ ಇದೆಯಲ್ಲ, ಇದು ತೆಲಂಗಾಣ ರಾಜ್ಯವನ್ನು ಒಂದು ಹೊಸ ರಾಜ್ಯವನ್ನಾಗಿ ಮಾಡಲು ನೇಮಿಸಿದಂತಹ ಸಮಿತಿಯಾಗಿದೆ. ಸೊ ತೆಲಂಗಾಣ ರಾಜ್ಯದ ಬಗ್ಗೆ ಹೇಳೋದಾದ್ರೆ, ತೆಲಂಗಾಣ ರಾಜ್ಯ ಜೂನ್ 2, 2014ರಲ್ಲಿ ಸ್ಥಾಪನೆ ಆಯಿತು. ಜೂನ್ 2, 2014ರಲ್ಲಿ ಶ್ರೀಕೃಷ್ಣ ಕಮಿಟಿಯ ಶಿಫಾರಸಿನ ಮೇಲೆ ಇದು 29ನೇ ರಾಜ್ಯವಾಗಿ ಆಯ್ಕೆ ಆಯಿತು. ಭಾರತದಲ್ಲಿ ಬಡತನ ರೇಖೆಯನ್ನು ಅಂದಾಜಿಸಲು ನೇಮಿಸಿದ ಸಮಿತಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಡಿ, ಲಾಕಡ್ವಾಲಾ ಸಮಿತಿ. ಲಾಕಡ್ವಾಲಾ ಕಮಿಟಿ ಇದೆಯಲ್ಲ, ಇದು ಭಾರತದಲ್ಲಿ ಬಡತನ ರೇಖೆಯನ್ನು ಅಂದಾಜಿಸಲು ನೇಮಿಸಿದ ಸಮಿತಿ. ಇವತ್ತು ಕೂಡ ಪ್ರೆಸೆಂಟ್ ಆಲ್ಸೋ ಲಾಕಡ್ವಾಲಾ ಸಮಿತಿಯ ಶಿಫಾರಸಿನ ಮೇಲೆ ಬಡತನದ ರೇಖೆಯನ್ನು ಅಂದಾಜು ಮಾಡಲಾಗುತ್ತೆ. ಇನ್ನು ಕೇಳ್ಕರ್ ಕೊಠಾರಿ ಸಮಿತಿ ಬಗ್ಗೆ ಹೇಳೋದಾದ್ರೆ, ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಸಮಿತಿ, ಕೊಠಾರಿ ಆಯೋಗ. ಕೇಳ್ಕರ್ ಸಮಿತಿ ಈ ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಟ್ಯಾಕ್ಸ್ ರಿಫಾರ್ಮ್ಸ್ಗೆ ಸಂಬಂಧಪಟ್ಟಿರುವಂಥದ್ದು. ಟ್ಯಾಕ್ಸ್ ರಿಫಾರ್ಮ್ಸ್ ಮತ್ತು PPP, public private ಪಾರ್ಟ್ನರ್ಶಿಪ್ಗೆ ಕೂಡ ಇದು ಸಂಬಂಧಿಸಿದೆ. ಭಾರತದ ಕ್ರಿಕೆಟ್ ಬೋರ್ಡ್ನ ರಚನೆಯಲ್ಲಿ ಬದಲಾವಣೆಗಳನ್ನು ತರಲು ಶಿಫಾರಸು ಮಾಡಿದ ಸಮಿತಿ ಯಾವುದು? ಸರಿಯಾದ ಉತ್ತರ Lodha committee. Option A is the right answer. Lodha ಕಮಿಟಿಯ ಶಿಫಾರಸಿನ ಮೇಲೆ ಭಾರತ ಕ್ರಿಕೆಟ್ ಬೋರ್ಡ್ನ ರಚನೆಯಲ್ಲಿ ಬದಲಾವಣೆಗಳನ್ನು ಮಾಡಲಾಯಿತು. ಭಾರತದಲ್ಲಿ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಸಮಿತಿಯನ್ನು ನೇಮಿಸಲಾಯಿತು? ಸರಿಯಾದ ಉತ್ತರ ಕೆ ಸಂತಾನಂ ಸಮಿತಿ. ಕೆ ಸಂತಾನಂ ಸಮಿತಿ ಇದೆಯಲ್ಲ, ಇದು ಕರಪ್ಷನ್ಗೆ ರಿಲೇಟೆಡ್ ಆಗಿರುವಂಥ ಒಂದು ಸಮಿತಿಯಾಗಿದೆ. ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸನ್ನು ಜಾರಿಗೆ ತಂದ ಮೊದಲ ರಾಜ್ಯ ಯಾವುದು? ಸೊ ಬಲವಂತರಾಯ್ ಮೆಹ್ತಾ ಸಮಿತಿಯಲ್ಲ ಇದೆಯಲ್ಲ, ಇದು ಏನನ್ನ ಒಂದು ಶಿಫಾರಸು ಮಾಡ್ತು ಕೇಳಿದ್ರೆ, ಭಾರತದಲ್ಲಿ 3 ಹಂತದ ಪಂಚಾಯತ್ ರಾಜ್ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಒಳಗೊಂಡ 3 ಹಂತದ ಪಂಚಾಯತ್ ರಾಜನ್ನು ಬಲವಂತರಾಯ್ ಮೆಹ್ತಾ ಸಮಿತಿ ಶಿಫಾರಸು ಮಾಡ್ತು. ಇದನ್ನು ಜಾರಿಗೆ ತಂದ ಮೊದಲ ರಾಜ್ಯ ರಾಜಸ್ಥಾನ್. ರಾಜಸ್ಥಾನದಲ್ಲಿ ಅಂದಿನ ಪ್ರಧಾನಿಗಳಾದಂತಹ ನೆಹರು ಅವರು ಅಕ್ಟೋಬರ್ 2, 1959ರಲ್ಲಿ ರಾಜಸ್ಥಾನದಲ್ಲಿ ಮೊದಲಿಗೆ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಉದ್ಘಾಟನೆ ಮಾಡ್ತಾರೆ. ಎರಡನೇ ರಾಜ್ಯ ಯಾವುದು ಕೇಳಿದ್ರೆ ಆಂಧ್ರ ಪ್ರದೇಶ್. ಸೊ ಆಂಧ್ರ ಪ್ರದೇಶ್ ಇದೆಯಲ್ಲ, ಇದು ಅಕ್ಟೋಬರ್ 11 ಅಕ್ಟೋಬರ್ 1959ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿ ಮಾಡಿಕೊಂಡಿತು. 2020ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೆಳಗಿನ ಯಾವ ಸಮಿತಿಯ ಶಿಫಾರಸಿನ ಮೇಲೆ ಜಾರಿಗೆ ತರಲಾಯಿತು? ಸರಿಯಾದ ಉತ್ತರ ಕಸ್ತೂರಿ ರಂಗನ್ ಸಮಿತಿ. ಸೊ 2020ರ ರಾಷ್ಟ್ರೀಯ ಶಿಕ್ಷಣ ನೀತಿ ಏನು ಹೇಳುತ್ತೆ ಕೇಳಿದ್ರೆ, ರಾಜ್ಯಗಳಲ್ಲಿ 5+3+3+4 ಶಿಕ್ಷಣ ವ್ಯವಸ್ಥೆಯನ್ನು, ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಇದು ಶಿಫಾರಸು ಮಾಡ್ತು. ಅದರ ಜೊತೆಗೆ ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಪರೀಕ್ಷೆಗಳಲ್ಲಿ ಬದಲಾವಣೆಗಳನ್ನು ತಂತು, ಇನ್ನು ರಜೆಗೆ ಸಂಬಂಧಪಟ್ಟಂತಹ ಶಿಫಾರಸು ಮಾಡ್ತು ಮತ್ತು ಶಿಕ್ಷಕರಿಗೆ ತರಬೇತಿ, ಈ ಎಲ್ಲ ವಿಷಯಗಳ ಕುರಿತಾಗಿ ಕಸ್ತೂರಿ ರಂಗನ್ ಸಮಿತಿ ಶಿಫಾರಸು ಮಾಡ್ತು. ಸೊ ಈ ಶಿಫಾರಸಿನ ಆಧಾರದ ಮೇಲೆ 2020ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಲಾಯಿತು. ಮೀರ್ ಸೇಠ್ ಕಮಿಟಿಯು ಈ ಕೆಳಗಿನ ಯಾವುದರ ವಿಕಾಸಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಹ್ಯಾಂಡ್ಲೂಮ್ಸ್ಗಳ ವಿಕಾಸಕ್ಕೆ ಸಂಬಂಧಿಸಿದೆ. ಹ್ಯಾಂಡ್ಲೂಮ್ಸ್, ಕೈಮಗ್ಗಗಳ ಅಭಿವೃದ್ಧಿಗಾಗಿ ಏನೆಲ್ಲ ಮಾಡ್ಬೋದು ಅನ್ನುವ ಕಾರಣಕ್ಕೆ ಈ ಮೀರ್ ಸೇಠ್ ಸಮಿತಿಯನ್ನ ತರಲಾಯಿತು. ಶಾಲೆಗಳಲ್ಲಿ ಬ್ಯಾಗ್ಗಳ ಹೊರೆಯನ್ನು ತಪ್ಪಿಸಲು ಶಿಫಾರಸು ಮಾಡಿದ ಸಮಿತಿ ಯಾವುದು? ಸರಿಯಾದ ಉತ್ತರ ಯಶ್ಪಾಲ್ ಸಮಿತಿ. Option is the right answer. So Yashpal ಸಮಿತಿ 1993ರಲ್ಲಿ ಜಾರಿಗೆ ಬರುತ್ತೆ. ಸೊ ಈ ಯಶ್ಪಾಲ್ ಸಮಿತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಬ್ಯಾಗ್ಗಳ ಹೊರೆಯನ್ನು ತಪ್ಪಿಸೋಕೆ ಶಿಫಾರಸು ಮಾಡ್ತು. ಇದು ಒಂದು ಟೈಟಲ್ ಅನ್ನ ಕೊಡ್ತು, ಏನು ಕೇಳಿದ್ರೆ ಲರ್ನಿಂಗ್ ವಿತೌಟ್ ಬರ್ಡನ್ ಅಂತ. ಲರ್ನಿಂಗ್ ವಿತೌಟ್ ಬರ್ಡನ್ ಅಂತ ಅಂದರೆ ಹೊರೆ ಇಲ್ಲದಂತಹ ಕಲಿಕೆ ಎನ್ನುವಂತಹ ಟೈಟಲ್ ಅನ್ನು ಕೊಡ್ತಿದ್ದು.
ಬಲವಂತರಾಯ್ ಮೆಹ್ತಾ ಸಮಿತಿ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ option B Panchayat Raj. Option B is the right answer. ರಾಜ್ಯಗಳಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯನ್ನೊಳಗೊಂಡ ಪಂಚಾಯತ್ ರಾಜ್ ಸಿಸ್ಟಮ್ಗೆ ಬಲವಂತರಾಯ್ ಸಮಿತಿ ಶಿಫಾರಸು ಮಾಡ್ತು. ಇದು 1992ರಲ್ಲಿ ಸಂವಿಧಾನಕ್ಕೆ 73ನೇ ತಿದ್ದುಪಡಿ ಮಾಡೋದ್ರ ಮೂಲಕ ರಾಜ್ಯಗಳಲ್ಲಿ ಪಂಚಾಯತ್ ರಾಜ್ ಜಾರಿ ಆಯಿತು. ಪಂಚಾಯತ್ ರಾಜ್ ಜಾರಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ARC ಅಧ್ಯಯನಕ್ಕಾಗಿ ನೇಮಿಸಿದ ಸಮಿತಿ ಯಾವುದು? ಸರಿಯಾದ ಉತ್ತರ ಸುದರ್ಶನ ಸೇನ್ ಸಮಿತಿ. ಸೊ ರಿಸರ್ವ್ ಬ್ಯಾಂಕ್ನಲ್ಲಿ ARC ಅಧ್ಯಯನಕ್ಕಾಗಿ ನೇಮಿಸಲ್ಪಟ್ಟಂತಹ ಸಮಿತಿ ಇದು ಸುದರ್ಶನ ಸೇನ್ ಸಮಿತಿ. ಸೊ ARC ಅಂದ್ರೆ ಏನು ಕೇಳಿದ್ರೆ ಅಸೆಟ್ ರೀಕನ್ಸ್ಟ್ರಕ್ಷನ್ ಕಂಪನೀಸ್ ಅಂತೇಳಿ. Asset reconstruction companies. 2020ರ ಬ್ಯಾಂಕಿಂಗ್ ರೆಗ್ಯುಲೇಷನ್ಗೆ ಸಂಬಂಧಿಸಿದ ಸಮಿತಿ ಯಾವುದು? ಸರಿಯಾದ ಉತ್ತರ ಆರ್ ವಿಶ್ವನಾಥನ್ ಸಮಿತಿ. Option C is the right answer. Viswanathan ಸಮಿತಿ 2020ರ ಬ್ಯಾಂಕಿಂಗ್ ರೆಗ್ಯುಲೇಷನ್ಗೆ ಸಂಬಂಧಿಸಿದೆ. ಕೋವಿಡ್-19 ವ್ಯಾಕ್ಸಿನ್ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಿಸಿದ ಸಮಿತಿ ಯಾವುದು? ಸರಿಯಾದ ಉತ್ತರ RS Sharma ಸಮಿತಿ. Option B is the right answer. ಜನಸಂಖ್ಯಾ ನೀತಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ನೇಮಿಸಿದ ಸಮಿತಿ ಯಾವುದು? ಸರಿಯಾದ ಉತ್ತರ ಸ್ವಾಮಿನಾಥನ್ ಸಮಿತಿ. Option D is the right answer. ಈ ಕೆಳಗಿನ ಯಾವ ಸಮಿತಿಯು ಭಾಷೆಗಳಿಗೆ ಸಂಬಂಧಿಸಿಲ್ಲ? ಸರಿಯಾದ ಉತ್ತರ ಸ್ವರ್ಣಸಿಂಗ ಸಮಿತಿ ಇದೆಯಲ್ಲ, ಇದು ಭಾಷೆಗಳಿಗೆ ಸಂಬಂಧಿಸಿಲ್ಲ. ಸೊ SK ದಾರ್ ಸಮಿತಿ ಇದೆಯಲ್ಲ, SK ದಾರ್ ಸಮಿತಿ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ರಚನೆಗೆ ಸಂಬಂಧಿಸಿದೆ. ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ರಚನೆಗೆ ಸಂಬಂಧಿಸಿದೆ. ಇನ್ನು JVP ಸಮಿತಿ ಇದೆಯಲ್ಲ, ಇದು ರಾಜ್ಯಗಳ ಪುನರ್ವಿಂಗಡಣೆ. ಇದು ಕೂಡ ಭಾಷೆಗಳ ಆಧಾರದ ಮೇಲೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಫಜಲ್ ಅಲಿ ಆಯೋಗ ಇದೆಯಲ್ಲ, ಭಾಷೆಗಳ ಆಧಾರದ ಮೇಲೆ ಡಿವೈಡ್ ಮಾಡ್ಬೋದು, ಮಾಡೋಕ್ಕಾಗಲ್ವೋ?
ವಿಂಗಡಣೆ ಅಥವಾ ಇಲ್ಲ ಎಂಬುದಾಗಿ ಈ ಸಮಿತಿಗಳು ಶಿಫಾರಸು ಮಾಡ್ತವೆ. ಸೊ ಸ್ವರ್ಣಸಿಂಗ ಸಮಿತಿ ಇದೆಯಲ್ಲ, ಇದು ಭಾಷೆಗಳಿಗೆ ರಿಲೇಟೆಡ್ ಆಗಿಲ್ಲ. ಸೊ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ನೇಮಿಸಲಾದ ಸಮಿತಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಸ್ವರ್ಣ ಸಿಂಗ್ ಸಮಿತಿ. ಭಾರತದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸ್ವರ್ಣ ಸಿಂಗ್ ಸಮಿತಿಯ ಶಿಫಾರಸಿನ ಮೇಲೆ ಜಾರಿ ಮಾಡಲಾಯಿತು. ಈ ಕೆಳಗಿನ ಯಾವುದು ಹಿಂದುಳಿದ ವರ್ಗಗಳ ಆಯೋಗ ಆಗಿದೆ? ಸರಿಯಾದ ಉತ್ತರ ಕಾಕಾ ಕಾಲೇಲ್ಕರ್ ಸಮಿತಿ. Option C is the right answer. Kaka Kalelkar ಸಮಿತಿಯನ್ನ ಭಾರತದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಅಂತ ಕರೀತಾರೆ, ಇದು 1953ರಲ್ಲಿ ಜಾರಿಗೆ ಬಂದಿತು, ನೇಮಿಸಲ್ಪಡ್ತು. ಈ ಕೆಳಗಿನ ಯಾವ ಸಮಿತಿಯು ಭ್ರಷ್ಟಾಚಾರ ವಿರೋಧಕ್ಕಾಗಿ ನೇಮಿಸಿದ ಸಮಿತಿಯಾಗಿದೆ? ಸರಿಯಾದ ಉತ್ತರ ಕೆ ಸಂತಾನಂ ಸಮಿತಿ. Option is the right answer. K Santhanam ಸಮಿತಿ 1962ರಲ್ಲಿ ನೇಮಿಸಲ್ಪಡ್ತು. ಈ ಕೆಳಗಿನ ಯಾವ ಸಮಿತಿಯು ಕೇಂದ್ರ ಮತ್ತು ರಾಜ್ಯಕ್ಕೆ ಸಂಬಂಧಿಸಿದಂತೆ ಇದೆ? ಸರಿಯಾದ ಉತ್ತರ ರಾಜಮನ್ನಾರ್ ಸಮಿತಿ. Option D is the right answer. PV Rajamannar ಸಮಿತಿ ಇದೆಯಲ್ಲ, 1969ರಲ್ಲಿ ಜಾರಿಗೆ ಬಂತು. ಇದು ಕೇಂದ್ರ ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಒಳಗೊಂಡಿತ್ತು. ಈ ಕೆಳಗಿನ ಯಾವ ಸಮಿತಿಯು ನಿರುದ್ಯೋಗಕ್ಕೆ ಸಂಬಂಧಿಸಿದೆ, ಅನ್ಎಂಪ್ಲಾಯ್ಮೆಂಟ್? ಸರಿಯಾದ ಉತ್ತರ ಭಗವತಿ ಸಮಿತಿ. Option C is the right answer. Bhagavati ಸಮಿತಿ 1973ರಲ್ಲಿ ನೇಮಿಸಲ್ಪಡ್ತು. ಈ ಕೆಳಗಿನ ಯಾವ ಸಮಿತಿಯು ಚುನಾವಣಾ ಸುಧಾರಣೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ದಿನೇಶ ಗೋಸ್ವಾಮಿ ಸಮಿತಿ. Option B is the right answer. 1990ರಲ್ಲಿ ಜಾರಿಯಾದಂಥ ಒಂದು ಸಮಿತಿ ಇದು. ಈ ಕೆಳಗಿನ ಯಾವ ಸಮಿತಿಯು OBC ಕ್ರಿಮಿ ಲೇಯರ್ಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ರಾಮನಂದನ ಸಮಿತಿ. Option D is the right answer. Ramanandana ಸಮಿತಿ ಇದೆಯಲ್ಲ, 1993ರಲ್ಲಿ ನೇಮಿಸಲ್ಪಟ್ಟ ಸಮಿತಿ. ಇದು ಏನ್ ಮಾಡ್ತು ಅಂದ್ರೆ OBCಗೆ ಸಂಬಂಧಪಟ್ಟಂತೆ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿಗಳಲ್ಲಿ ಕ್ರಿಮಿ ಲೇಯರ್ಗಿಂತ, ಕೆನೆ ಪದರಗಿಂತ ಮೇಲಿರುವಂತಹ ಜನರಿಗೆ ಮೀಸಲಾತಿ ಕೊಡಬಾರ್ದು ಮತ್ತು ಕೆನೆ ಪದರಕ್ಕೆ ಒಳಪಡುವಂಥ ಜನರಿಗೆ ಮಾತ್ರ ಮೀಸಲಾತಿ ಕೊಡಬೇಕು ಅನ್ನುವಂಥ ಶಿಫಾರಸನ್ನು ಮಾಡ್ತು. ಈ ಕೆಳಗಿನ ಯಾವ ಸಮಿತಿಯು ತೆರಿಗೆ ಸುಧಾರಣೆಗೆ, ಟ್ಯಾಕ್ಸ್ ರಿಲೇಟೆಡ್ ಆಗಿರುವಂಥ ಸಮಿತಿಯಾಗಿದೆ? ಸರಿಯಾದ ಉತ್ತರ ರಾಜಾ ಚೆಲ್ಲಯ್ಯ ಸಮಿತಿ. Option B is the right answer. Raja Chelliah ಸಮಿತಿ 1991ರಿಂದ 93ರ ಅವಧಿಯಲ್ಲಿ ನೇಮಕವಾದಂಥ ಸಮಿತಿಯಾಗಿದೆ. ಈ ರಾಜಾ ಚೆಲ್ಲಯ್ಯ ಸಮಿತಿ ಜೊತೆಗೆ ನರಸಿಂಹನ್ ಸಮಿತಿ 1, 1 ಮತ್ತು 2 ಇದು ಕೂಡ ತೆರಿಗೆ ಸುಧಾರಣೆ, ಟ್ಯಾಕ್ಸ್ಗೆ ರಿಲೇಟೆಡ್ ಆಗಿರುವಂಥ ಸಮಿತಿ ಆಗಿದೆ. ಈ ಕೆಳಗಿನ ಯಾವ ಸಮಿತಿಯು ಪಶ್ಚಿಮ ಘಟ್ಟಗಳಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಗಾಡ್ಗೀಳ್ ಸಮಿತಿ. ಗಾಡ್ಗೀಳ್ ಸಮಿತಿ 2011ರಲ್ಲಿ ಪಶ್ಚಿಮ ಘಟ್ಟಗಳಿಗೆ ಸಂಬಂಧಪಟ್ಟಂತಹ ವರದಿಯನ್ನು ನೀಡಿತು. ಅದರ ಜೊತೆಗೆ ಇನ್ನೊಂದು ಸಮಿತಿ ಕೂಡ ಇದೆ, 2013ರಲ್ಲಿ ಜಾರಿಯಾದಂತಹ ಕಸ್ತೂರಿ ರಂಗನ್ ಸಮಿತಿ. ಸೊ ಕಸ್ತೂರಿ ರಂಗನ್ ವರದಿ ಕೂಡ ಪಶ್ಚಿಮ ಘಟ್ಟಗಳ ಉಳಿವಿಗೆ ಸಂಬಂಧಪಟ್ಟಂತಹ ಸಮಿತಿಯಾಗಿದೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ಸಮಿತಿಯು ಆರ್ಥಿಕ ಸುಧಾರಣೆಗಳಿಗೆ ಸಂಬಂಧಿಸಿದೆ? ಆಪ್ಷನ್ಸ್ ಈ ರೀತಿ ಇದೆ: ಕೆ ಸಂತಾನಂ ಸಮಿತಿ, ರಘುರಾಮ್ ರಾಜನ್ ಸಮಿತಿ, ಗಾಡ್ಗೀಳ್ ಸಮಿತಿ, ರಾಮನಂದನ ಸಮಿತಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.